ನಮಸ್ಕಾರ ಎಲ್ಲರಿಗೂ. ಎಲ್ಲಿ ನ್ಯೂಸ್ ನೋಡಿದ್ರೂ ಬರೀ B P L card, A P L card cancel ಮಾಡಿದ್ದೀವಿ, ಕ್ಯಾನ್ಸಲ್ ಮಾಡಿದ್ದೀವಿ ಅಂತಲೇ ಎಲ್ಲ ಕಡೆ ನ್ಯೂಸಲ್ಲಿ ಬರ್ತಾ ಇರುವಂಥದ್ದು. ಅದರಲ್ಲೂ ಕಳೆದ ಮೂರು ದಿನದಿಂದ ಅಂತೂ ಸಿಕ್ಕಾಪಟ್ಟೆ ಇದ್ರ ಬಗ್ಗೆನೇ ವಿಚಾರಗಳು ಬರ್ತಾ ಇರುವಂಥದ್ದು. ಸೊ ಇವರು ಕೆ ಎಚ್ ಮುನಿಯಪ್ಪ ಅವರು ಒಂದು ಮಾತು ಹೇಳಿದ್ರೆ ಸಿದ್ದರಾಮಯ್ಯ ಅವರು ಮಾತು ಹೇಳ್ತಾರೆ. ಅದನ್ನು ಜನ ಕನ್ಫ್ಯೂಷನ್ ಮಾಡಿಕೊಂಡು ಏನು ಕ್ಯಾನ್ಸಲ್ ಆಗ್ತಾ ಇದೆಯಾ ಅಥವಾ ಬರುತ್ತಾ ಏನು ಅಂತ ಹೇಳಿ ತಿಳ್ಕೊಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದೀರಾ ಅಲ್ವಾ? ನಿಮ್ಮೆಲ್ಲರ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಉತ್ತರನ ಕೊಡ್ತೀನಿ. ಹಾಗೆಯೇ ಒಂದಷ್ಟು ಮಾಹಿತಿ ಕೂಡ ಹಂಚ್ಕೋತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿನಿತ್ಯ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸ್ಗಳು ಇದ್ದರೆ ನನ್ನ ಚಾನಲಲ್ಲಿ ಪ್ರತಿನಿತ್ಯ ನಿಮಗೆ ಬರ್ತಾ ಹೋಗುತ್ತೆ. ನಿಮ್ಮೆಲ್ರಿಗೂ ತುಂಬಾ ಅದರಿಂದ ಹೆಲ್ಪ್ ಆಗುತ್ತೆ. ಇವಾಗ ನೋಡ್ತಾ ಇರೋ ಹಾಗೆ B P L ration ಕಾರ್ಡ್ಗಳು ಬಂದ್ ಆಗ್ತಾ ಇದ್ದಾವೆ, ಜೊತೆಯಲ್ಲಿ ಎ ಪಿ ಎಲ್ ಕೂಡ ಬಂದ್ ಆಗ್ತಾ ಇದ್ದಾವೆ ಅಂತ ಹೇಳಿ ಎಲ್ಲ ಕಡೆನೂ ವರದಿಗಳು ಬರ್ತಾ ಇರುವಂಥದ್ದು. ಇದರ ಬಗ್ಗೆ ಸ್ವತಃ C M ಸಿದ್ದರಾಮಯ್ಯ ಅವರು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೂಡ ಕೊಟ್ಟಿರುವಂಥದ್ದು. ಸೊ ನೋಡಿ, ಇವಾಗ ನೀವು ಏನಂತ ಹೇಳಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಅನರ್ಹ BPL ಕಾರ್ಡ್ಗಳನ್ನು ಮತ್ ಮಾತ್ರ ವಾಪಸ್ಸು ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಅಂತ ಹೇಳಿದ್ರೆ ಎಲ್ಲಾರ್ದು ಕ್ಯಾನ್ಸಲ್ ಆಗ್ತಾ ಇಲ್ಲ. ಸೊ ಇವಾಗ ಯಾರೆಲ್ಲ ಜಿ ಎಸ್ ಟಿ ಪೇಯರ್ಗಳಿದ್ದಾರೆ ಅಂಥವ್ರದ್ದು ಮಾತ್ರ ನಾವು ಕ್ಯಾನ್ಸಲೇಷನ್ ಮಾಡ್ತಾ ಇದ್ದೀವಿ. ಅದರಿಂದ ನಮಗೆ ಕ್ಯಾನ್ಸಲ್ ಆದಮೇಲೆ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಅಂದರೆ ಮೊದಲಿಂದನೂ BPL ಫಲಾನುಭವಿಗಳು ಯಾರೆಲ್ಲ ಇದ್ದಾರೆ ಅಂಥವ್ರಿಗೆ ಖಂಡಿತವಾಗ್ಲೂ ಯೋಜನೆ ಮುಂದುವರಿಯುತ್ತೆ. ನಾವು ಅವ್ರಿಗೆ ಯಾವುದೇ ರೀತಿಯಾಗಿರುವಂಥ ಒಂದು ಏನು ಹೋಲ್ಡ್ ಮಾಡೋದಾಗಲಿ ಅಥವಾ ಈ ತಿಂಗಳು ನಾವು ದುಡ್ಡು ಹಾಕಲ್ಲ ಅಂತ ಹೇಳೋದಾಗಲಿ ಆ ರೀತಿ ಯಾವುದೂ ಇಲ್ಲ. ಬರೀ ಯಾರು ಎಲಿಜಿಬಲ್ ಇಲ್ಲ ಅಂಥವ್ರದ್ದು ಮಾತ್ರ ನಾವು ನೋಡಿಕೊಂಡು ಕ್ಯಾನ್ಸಲೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳಿರೋದು. ಅದ್ರ ಜೊತೆಲಿ ಗೃಹಲಕ್ಷ್ಮಿ ಬೆನ್ನಲ್ಲೇ BPL ಕಾರ್ಡುದಾರರಿಗೂ ರಾಜ್ಯ ಸರ್ಕಾರ ಬಿಗ್ ಶಾಕ್ ಕೊಟ್ಟಿರುವಂಥದ್ದು. ಯಾಕಂದರೆ ಈಗ B P L card cancel ಆದರೆ ನಿಮಗೆ ಬರೋದಿಲ್ಲ ಅಲ್ವಾ? G S T I T ತೆರಿಗೆ ಪಾವತಿ ಹಾಗೂ ಸರ್ಕಾರಿ ಅಧಿಕಾರಿಗಳು ಆಗಿದ್ದು BPL ಕಾರ್ಡುಗಳನ್ನು ಹೊಂದಿದವರ ಕಾರ್ಡು ರದ್ದು ಮಾಡಲಾಗಿದೆ. ಸೊ ಅರ್ಥ ಆಯ್ತಲ್ಲ, ಜಿ ಎಸ್ ಟಿ ಹಾಗೆಯೇ ನೀವು ಸರ್ಕಾರಿ ನೌಕರರು ಅಥವಾ ನೀವು I T ತೆರಿಗೆದಾರರಾಗಿದ್ದರೆ ಕ್ಯಾನ್ಸಲೇಷನ್ ಮಾಡ್ತಾ ಇರುವಂಥದ್ದು. ಸೊ ಇಲ್ಲಿ ನೀವು ಇನ್ನೊಂದು ನೋಡೋದಾದರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಜಿ ಎಸ್ ಟಿ ಪಾವತಿಸಿದರು ಹದಿನಾರು ಸಾವಿರ ಫಲಾನುಭವಿಗಳು ಯೋಜನೆಯಿಂದ ಹೊರಗಳಿಸಲಾಗಿದೆ. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹದಿನಾರು ಸಾವಿರ ಮಹಿಳೆಯರು ಜಿ ಎಸ್ ಟಿ ತೆರಿಗೆದಾರರಿದ್ರಂತೆ. ಅದರಲ್ಲಿ ನಿಮಗೆ BPL ಕಾರ್ಡ್ ಹತ್ತು ಸಾವಿರ ಫಲಾನುಭವಿಗಳ ಬಂದ್ ಮಾಡಲಾಗಿದೆ. ಹದಿನಾರು ಸಾವಿರದಲ್ಲಿ ಹತ್ತು ಸಾವಿರ ಬಂದ್ ಮಾಡಿದ್ದಾರೆ. ಇನ್ನು ಮಿಕ್ಕಿರುವಂಥ ಆರು ಸಾವಿರನ ಎ ಪಿ ಎಲ್ಗೆ ಶಿಫ್ಟ್ ಮಾಡಿದ್ದಾರೆ, ಅಂದರೆ ವರ್ಗಾವಣೆ ಮಾಡಿದ್ದಾರೆ. ಸೊ ಇದು ಸರ್ಕಾರದಿಂದ ಬರ್ತಾ ಇರುವಂಥದ್ದು. ಡೈರೆಕ್ಟಾಗಿ ಯಾವುದು BPL ಕಾರ್ಡ್ ಆಗಲಿ ಎ ಪಿ ಎಲ್ ಕಾರ್ಡ್ ಆಗಲಿ ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಅದು ಹೊರತುಪಡಿಸಿ ಕರೆಕ್ಟಾಗಿ ನೋಡಿ ವಿಚಾರ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಮುಂದೆ ನಿಮಗೆ ಅವಕಾಶ ಕೊಡ್ತಾರಾ ಕಾರ್ಡ್ ಅಪ್ಲೈ ಮಾಡೋದಕ್ಕೆ ಏನು ಅಂತ ಹೇಳಿ ಅದ್ರ ಬಗ್ಗೆ ಸರ್ಕಾರದಿಂದ ಯಾವುದೇ ರೀತಿಯಾಗಿರುವಂಥ ಅಧಿಕೃತ ಮಾಹಿತಿ ಇನ್ನೂ ಸಹ ಬರಲಿಲ್ಲ.
ಸೊ ಸರ್ಕಾರದಿಂದ ಯಾವುದೇ ರೀತಿಯಾಗಿರುವಂಥ ಅಧಿಕೃತವಾಗಿ ಘೋಷಣೆ ಆಗಲಿಲ್ಲ. ಮೊನ್ನೆ ಎಲ್ಲ ನಿಮಗೆ ಹೋದ ವಾರದಲ್ಲಿ ಈ ಶ್ರಮ ಕಾರ್ಡ್ ಇದ್ದವರಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು, ಅರ್ಜಿನ ಸಲ್ಸಕ್ಕೆ ಅವಕಾಶನೂ ಕೊಟ್ಟಿದ್ರು. ಅದಾದ ನಂತರ ಇವಾಗ BPL ಆಗಲಿ ಎ ಪಿ ಎಲ್ ಆಗಲಿ ತಿದ್ದುಪಡಿಗಾಗಲಿ ಅಥವಾ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಸೋಕ್ಕಾಗಲಿ ಅವಕಾಶನ ಕೊಟ್ಟಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಯಾವಾಗ ಕೊಡ್ತಾರೆ ಅಂತ ಹೇಳಿ ನಾನು ವಿಚಾರಗಳು ಬಂದ ತಕ್ಷಣ ಅಥವಾ ನೋಟಿಫಿಕೇಷನ್ಗಳು ಅಫಿಷಿಯಲ್ ಆಗಿ ಬಂದ ನಂತರ ನಿಮಗೆ ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಜೊತೆಗೆ ಕಾಂಗ್ರೆಸ್ಸಿನ ಯಾವುದೇ ಐದು ಗ್ಯಾರಂಟಿಗಳು ಸಹ ಕ್ಯಾನ್ಸಲ್ ಆಗ್ತಾ ಇಲ್ಲ. ಸೊ ಕಂಟಿನ್ಯೂ ಆಗುತ್ತೆ. ಬರೀ ಯಾರೆಲ್ಲ ಎಲಿಜಿಬಲ್ ಇಲ್ಲ ಅಂಥವ್ರದ್ದು ಮಾತ್ರ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಜೊತೆಗೆ ಅವರನ್ನು ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ವರ್ಗಾವಣೆ ಮಾಡ್ತಾ ಇರುವಂಥದ್ದು. ಸೊ ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ನೀವು ನಿಜವಾಗ್ಲೂ ನೀವು B P L card holders ಆಗಿದ್ದರೆ ನಿಮಗೆ ಎಲ್ಲ ಯೋಜನೆಯ ಹಣಗಳೇನು ಬರಬೇಕಾಗಿತ್ತು ಅದು ನಿಮ್ಮ ಖಾತೆಗಳಿಗೆ ಖಂಡಿತವಾಗ್ಲೂ ತಲುಪುತ್ತೆ. ಸೊ ಪ್ರತಿನಿತ್ಯ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ನಿಮ್ಗೆ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದೇ ರೀತಿ ವೀಡಿಯೋಸ್ಗಳಿಗಾಗಿ ಜೊತೆಗೆ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.